ಹಾಯ್ ಎಲ್ರಿಗೂ, welcome to our YouTube channel.
ಬೇಡ, ತಕೊಂಡು ಹೋಗು. ಕೆಲಸ ಕೆಲಸ ಮಾಡು ಫಸ್ಟು.
ಈ ಸಲದ ಮಳೆ ಅಭಾವದಿಂದ ನಮ್ಮ ಗದ್ದೆಯಲ್ಲಿ ಹತ್ತಿರ ನೀರೇ ಇಳಿದಿರಲಿಲ್ಲ, ಮುಳುಗಡೆ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ದೊಡ್ಡಪ್ಪರ ಹಾಕಿಬಿಟ್ಟು ಅಲ್ಲಿಂದ ನಾವು ಸಸಿ ಕಟ್ಟನ್ನ ನಮ್ಮ ಗದ್ದೆಗೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಅಂದರೆ ನಾವು ಯಾವಾಗಲೂ ನಮ್ಮ ಗದ್ದೆಲೇ ಹಾಕೋದು, ಬಟ್ ಈ ಸಲ ಮಾತ್ರ ಗದ್ದೆ ಮುಳುಗಡೆ ಆಗಿದ್ದು ನೀರು ಇಳಿಲೇ ಇಲ್ಲ. 1 ಮಂತ್, ಒಂದು 10 ದಿನ ಹಾಗೆ ಮೇಲೆ ಇತ್ತು. ಆ ರೀತಿ ಇದ್ದಾಗ ಸುಮ್ಮನೆ ಹಾಕಿದ್ರು ವೇಸ್ಟ್ ಆಗುತ್ತಲ್ಲ, ಅದಕ್ಕಾಗಿ ಮೇಲ್ಗದ್ದೆಗಾದರೆ ನೀರು ಹತ್ತಲ್ಲ ಅಂತ ಅಲ್ಲಿ ಹಾಕಿ ಶಿಫ್ಟ್ ಮಾಡಿಕೊಂಡು ಈ ಗದ್ದೆಗೆಲ್ಲ ಸಸಿ ಹಾಕ್ತಾಯಿದ್ದೀವಿ. ಇನ್ನು ನಮ್ಮ ಮನೇಲಿದ್ದಾರಲ್ಲ, ಈಗ ಎಲ್ಲ ಅಡುಗೆ ಎಲ್ಲ ಆಯಿತು ಅಂತೇಳಿ ಈಗ ಇಳಿದು ಬರ್ತಾವ್ರೆ. ಒಂದು 10-12 ಆಳಾಗಿದ್ದರು, ಎಲ್ಲ ಗದ್ದೆ ಕೆಲಸ ಮಾಡ್ತಾವ್ರೆ. ಮುಂಚೆಲ್ಲ ಅಂದರೆ ನಟ್ಟಿ ಅಂದರೆ ಒಂದು ಸಂಭ್ರಮ ಇತ್ತು. ನಾವೆಲ್ಲ ಸ್ಕೂಲಿಗೆ ಹೋದರೆ ಯಾವಾಗ ಮನೆಗೆ ಬರ್ತೀವೋ ಅಂದರೆ ನಟ್ಟಿ ಕಂಬಳ ಅಂತ ಆಲ್ಮೋಸ್ಟು ಹಳ್ಳಿ ಜನಕ್ಕೆ ಗೊತ್ತಿರುತ್ತೆ ನಟ್ಟಿ ಕಂಬಳ ಅಂದರೆ ಏನಂತ. ಸ್ಕೂಲ್ ಬಿಡೋದನ್ನೇ ಕಾಯ್ದೇ ಇರೋ ಟೈಮ್ ನೋಡ್ತಾ ಇರೋದು. ಇವತ್ತು ನಮ್ಮಲ್ಲಿ ನಟ್ಟಿ ನಟ್ಟಿ ಅಂತ ಎಲ್ಲರ ಹತ್ರ ಹೇಳೋದು. ಅಂದರೆ ಮನೆಗೆ ಹೋದರೆ ಸಾಕಾಗಿರುತ್ತೆ, ಎಷ್ಟೊತ್ತಿಗೆ ಗದ್ದೆಗೆ ಇಳಿತೀವೋ, ಎಷ್ಟೊತ್ತಿಗೆಲ್ಲ ಅದ್ರಲ್ಲಿ ಆಟ ಆಡ್ತೀವೋ ಅನ್ನೋಷ್ಟು ಕುತೂಹಲ ಇತ್ತು. ಅಂದರೆ ಈಗಲೂ ಮಾಡ್ತೀವಿ, ಬಟ್ ಈಗ ಮಾಡಿದ್ರೆ ಏನು ಹೇಳ್ತಾರೆ ಅಂದರೆ ಶೋಕಿ ಅದು ಇದು ಏನಿಲ್ಲ. ನಮ್ಮ ಗದ್ದೆ ನಮ್ಮ ಬೆಳೆ ಅಂದಾಗ ನಾವು ಮಾಡಲೇಬೇಕು. ಈಗೆಲ್ಲ ವೀಡಿಯೋಸ್ನ ತೋರ್ಸೋಕ್ಕಾಗಲ್ಲ, ಕೆಲವರು ಶೋಕಿ ಅಂತಾರೆ. ಕಳೆ ಕೀಳೋ ವೀಡಿಯೋನು ಹಾಕಿದ್ರೆ ನೀವು ಹೇಳ್ತೀರ, ಅಯ್ಯಪ್ಪ ಈ ವೀಡಿಯೋನು ಮಾಡಬೇಕಿತ್ತಾ ಅಂತಾರೆ. ಈಗ ಟಿಲ್ಲರ್ನ ಅಷ್ಟೇ, ಹೆಣ್ಮಕ್ಳು ಯಾಕೆ ಓಡಿಸ್ಬಾರ್ದು? ಹೆಣ್ಮಕ್ಳು ಓಡಿಸ್ಬೋದು. ಕಲಿತ್ರೆ ಎಲ್ಲದೂ ಬರುತ್ತೆ, ಕಲಿದೇ ಇದ್ದರೆ ಯಾವುದೂ ಬರಲ್ಲ, ಅಷ್ಟೇ ಡಿಫ್ರೆನ್ಸು. ಎಲ್ಲದೂ ಮಾಡ್ತೀವಿ ನಾವು, ಬಟ್ ಕೆಲವರು ವೀಡಿಯೋ ಮಾಡ್ಕೊಂತಾರೆ, ಕೆಲವರು ವೀಡಿಯೋ ಮಾಡ್ಕೊಳ್ಳಲ್ಲ ಅಷ್ಟೇ. ಅಲ್ಲೇ ಅವ್ರ ಮನೆ ಹತ್ರನೇ ನಮ್ಮ ಗದ್ದೆ ಇರೋದ್ರಿಂದ ಅವಳು ನಟ್ಟಿ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ಲು. ಅಂದರೆ ಅವಳು ನಟ್ಟಿ ನಡ್ತಾಳೆ, ಬಟ್ ಅವತ್ತು ಅವಳ ಪಾಪುಗೆ ಆರಾಮಿರಲಿಲ್ಲ, ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟಿತ್ತು. ಅದು ಸಿಕ್ಕಾಪಟ್ಟೆ ಹೆವಿ ಬಿಸಿಲಿತ್ತು ಅವಾಗ, ಮಳೆ ಇರಲಿಲ್ಲ. ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ಲು. ಅದ್ರ ಹತ್ರ ಈ ಕಡೆ ಹಾಯ್ ಹಾಯ್ ಅಂತ ಹೇಳುವಂಥದ್ದು. ಪಾಪ ಅದಕ್ಕೆ ಮೂಡೇ ಇರಲಿಲ್ಲ, ತುಂಬ ಜ್ವರ ಬಂದುಬಿಟ್ಟಿತ್ತು.
ಬಾಯ್ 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 ಬಾಯ್.
ಬೆಳಗ್ಗೆಯಿಂದ ಅಡುಗೆ ಕೆಲಸ ಅದು ಇದು ಅಂತ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಮೇಲೆ ಬಂದು ನಟ್ಟಿ ನಡ್ತಾಯಿದ್ದೀನಿ. ಅಂದರೆ ಮನೆ ಹೆಣ್ಮಕ್ಳು ಗದ್ದೆಗಿಳಿದು ಗದ್ದೆ ನಡ್ಬೇಕು ಅನ್ನೋದೊಂದು ರೂಢಿ, ಅದೊಂದು ಹಳೆಯ ಕಾಲದಿಂದನೂ ಬಂದಿರೋವಂಥದ್ದು. ನಮ್ಮ ಗದ್ದೆ ನಾವು ನಡೋದ್ರಿಂದ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ನಾವು ಹಾರೈಸ್ಬೋದಲ್ಲ. ಆಮೇಲೆ ಆ ಕಡೆ ಸೈಡ್ ಆಳಿದ್ದವ್ರು ನಡ್ತಾ ಇದ್ದಾರೆ, ನಾನು ಈ ಕಡೆ ಸೈಡ್ ನಡ್ತಾ ಇದ್ದೀನಿ. ಚೇತು ಈ ಕಡೆ ಸೈಡ್ ನಡ್ತಾ ಇದ್ದಾಳೆ, ಬಟ್ ಅವಳು ವೀಡಿಯೋ ಮಾಡಿಲ್ಲ. ನಾನು ಮಾತ್ರ ಅವಳು ವೀಡಿಯೋ ಹಿಡ್ದಿದ್ದಾಳೆ. ವ್ಲಾಗಿಗೆ ಒಂದು ಜಸ್ಟ್ ಬೇಕು ಅಂತ ಅಷ್ಟೇ ವೀಡಿಯೋಸ್ ಮಾಡ್ತಾ ಇದ್ದಾಳೆ ಅವಳು. ಅದಿಷ್ಟು ನಟ್ಟಿದ್ದು ನಾನೇ ವೀಡಿಯೋಗೋಸ್ಕರ ಅಲ್ಲ, ನಂಗೆ ನಡೋಕ್ಕೂ ಬರುತ್ತೆ, ನನಗೂ ಬರುತ್ತೆ, ಚೇತುಗೂ ಬರುತ್ತೆ. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎನಿ ಟೈಮ್ ವೀಡಿಯೋಸ್ ಮಾಡ್ತಿರಲ್ಲ ಅಂದರೆ ಯಾವಾಗಲೂ ಟೈಮ್ ಸಿಕ್ಕಾಗ ಫಂಕ್ಷನ್ ಇದ್ದಾಗ ಮಾತ್ರ ನಾವು ರೀಲ್ಸ್ ಅಥವಾ ಏನಾದ್ರು ವೀಡಿಯೋಸ್ ಮಾಡುವಂಥದ್ದು.